ಯಾವುದೇ ಕಾರಣಕ್ಕೂ ಕೂತ್ಕೊಳ್ಳಲ್ಲ ನಾನು. ಹೌದು, ಒಂದ್ ಸ್ವಲ್ಪ ಹಿಂಜರ್ದಿರ್ಬೋದು.
ನಮಸ್ಕಾರ ಸ್ನೇಹಿತರೆ, ಅತ್ಯಾಚಾರ ಕೇಸ್ನಲ್ಲಿ ಜೈಲು ಸೇರಿರುವ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಹೈಕೋರ್ಟ್ನಲ್ಲಿ ಪ್ರಜ್ವಲ್ ರೇವಣ್ಣರವರು ಜೀವಾವಧಿ ಶಿಕ್ಷೆಯನ್ನು ಪ್ರಶ್ನಿಸಿ ಬೇಲ್ಗಾಗಿ ಅರ್ಜಿ ಸಲ್ಲಿಸಿದ್ರು. ಅಷ್ಟೇ ಅಲ್ಲದೆ ನನ್ನ ಮೇಲೆ ರಾಜಕೀಯ ದುರುದ್ದೇಶವಿತ್ತು ಹಾಗೂ ಎಫ್ಎಸ್ಎಲ್ ಸಾಕ್ಷ್ಯದಲ್ಲಿರುವ ಲೋಪಗಳನ್ನ ಎತ್ತಿ ಹಿಡಿದಿದ್ದಾರೆ. ಆದರೆ ಇವರ ವಾದವನ್ನ ಆಲಿಸಿ ಹೈಕೋರ್ಟ್ ಜಡ್ಜ್ ಹೇಳಿದ್ದಾದ್ರೂ ಏನು ಗೊತ್ತಾ? ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಕಾಯಮ ಅಥವಾ ಬೇಲ್ ಸಿಕ್ಕಿ ಹೊರಗಡೆ ಬರಲಿದ್ದಾರಾ? ಇನ್ನು ಇವತ್ತಿನ ಕೋರ್ಟ್ನಲ್ಲಿ ಏನೇನಾಯ್ತು ಎಲ್ಲದಕ್ಕೂ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ಇನ್ನು ಪ್ರಜ್ವಲ್ ರೇವಣ್ಣರವರ ಮೇಲೆ ಕೇಸ್ ಹಾಕಿರುವ ಸಂತ್ರಸ್ತೆ ಏನ್ ಮಾಡ್ತಿದ್ದಾಳೆ ಗೊತ್ತಾ? ಇನ್ನು ಅವರ ತಂದೆಯಾದ HD ರೇವಣ್ಣರವರು ಮಗನ ಬಗ್ಗೆ ಏನ್ ಹೇಳಿದ್ದಾರೆ ಎಲ್ಲವನ್ನು ನೋಡುವ ಮುನ್ನ, ನಮ್ಮ ದೇಶದಲ್ಲಿ ದೊಡ್ಡೋರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನು ಅಂತಿತ್ತು ಅನ್ನೋದನ್ನ ಜನ ನಂಬಿದ್ರು. ಆದ್ರೆ ಪ್ರಜ್ವಲ್ ರೇವಣ್ಣ ಕೇಸ್ ಮೂಲಕ ಕಾನೂನು ಎಲ್ಲರಿಗೂ ಒಂದೇ ಅನ್ನೋದು ಪ್ರಜ್ವಲ್ ರೇವಣ್ಣ ಕೇಸ್ ಮೂಲಕ ಸಾಬೀತಾಗಿದೆ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಗೇನನ್ಸುತ್ತೆ, ಪ್ರಜ್ವಲ್ ರೇವಣ್ಣಗೆ ಈ ಕೂಡಲೇ ಬೇಲ್ ಸಿಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಪ್ರಜ್ವಲ್ ರೇವಣ್ಣರವರು ಮಾಜಿ ಪ್ರಧಾನಿಯ ಮೊಮ್ಮಗ ಹಾಗೂ ಅವರೇ 2 ಬಾರಿ ಹಾಸನದಿಂದ ಸಂಸದರು ಕೂಡ ಆಗಿದ್ರು. ಆದರೆ ಅವರು ಮಾಡಿದ ಒಂದು ನೀಚ ಕೆಲಸದಿಂದ ಅವರ ಉಜ್ವಲ ಭವಿಷ್ಯದ ಮೇಲೆ ಅವರೇ ಕಲ್ಲು ಹಾಕಿಕೊಂಡು ಬಿಟ್ರು. ತನ್ನ ತೆವಲಿಗಾಗಿ ವಿಡಿಯೋಗಳನ್ನ ಮಾಡಿಕೊಂಡು ಹೆಣ್ಣು ಮಕ್ಕಳನ್ನ ಬಳಸಿಕೊಂಡಿದ್ರು ಈ ಪ್ರಜ್ವಲ್ ರೇವಣ್ಣ. ಇನ್ನೇನು ಕಳೆದ ವರ್ಷ ಲೋಕಸಭಾ ಚುನಾವಣೆ ಬರುತ್ತಿದ್ದಂತೆಯೇ ಪ್ರಜ್ವಲ್ ರೇವಣ್ಣರವರ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗೋಕೆ ಶುರುವಾಯಿತು. ವಿಡಿಯೋಗಳು ಮಾಧ್ಯಮಗಳಲ್ಲೆಲ್ಲ ಬರಲು ಶುರುವಾಗಿ ಪ್ರಜ್ವಲ್ ರೇವಣ್ಣರವರ ಮೇಲೆ ಅರೆಸ್ಟ್ ವಾರೆಂಟ್ ಕೂಡ ಇಶ್ಯೂ ಆಗ್ತಿದ್ದಂಗೆ ದೇಶ ಬಿಟ್ಟು ಓಡಿ ಹೋಗಿದ್ರು. ಆಮೇಲೆ ದೇವೇಗೌಡರು ಚೆನ್ನಾಗಿ ಬುದ್ಧಿ ಹೇಳಿ ವಾಪಸ್ ಕರೆಸಿ ಸರೆಂಡರ್ ಆಗುವಂತೆ ಮಾಡಿದ್ರು. ಯಾಕಂತಂದ್ರೆ ಪ್ರಜ್ವಲ್ ರೇವಣ್ಣ ಮೇಲೆ ಅತ್ಯಾಚಾರದ ಕೇಸ್ ಕೂಡ ನಮೂದಾಗಿತ್ತು, ಅದು ಕೂಡ ಮನೆ ಕೆಲಸದವರ ಮೇಲೆ. ಇನ್ನು ಕೋರ್ಟ್ ಸಾಕ್ಷ್ಯಾಧಾರಗಳನ್ನ ಆಲಿಸಿ ವಿಚಾರಣೆಗಳನ್ನ ನಡೆಸಿ ಜೀವಾವಧಿ ಶಿಕ್ಷೆಯನ್ನು ಕೂಡ ಪ್ರಕಟಿಸಿಬಿಡ್ತು. ಆಗ ಕೋರ್ಟ್ ಹಾಲ್ನಲ್ಲೇ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕುತ್ತಾ, ನಾನು ಈ ತಪ್ಪುಗಳನ್ನ ಮಾಡಿಲ್ಲ, ರಾಜಕೀಯ ದುರುದ್ದೇಶದಿಂದ ನನ್ನನ್ನ ಸಿಕ್ಕಾಕ್ಸಿದ್ದಾರೆ, ನಾನು ಮಾಜಿ ಪ್ರಧಾನಿಯ ಮೊಮ್ಮಗ ಹಾಗೂ ಸಂಸದನಾಗಿ ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳನ್ನ ಕೂಡ ಮಾಡಿದ್ದೀನಿ, ದಯಮಾಡಿ ನನಗೆ ನೀಡಿರುವ ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ ಎಂದು ಜಡ್ಜ್ ಮುಂದೆನೆ ಕಣ್ಣೀರು ಹಾಕಿದ್ರು ಈ ಪ್ರಜ್ವಲ್ ರೇವಣ್ಣ. ಆದರೆ ಜಡ್ಜ್, ನೀನು ಮಾಡಿರುವ ಈ ನೀಚ ಕೆಲಸಕ್ಕೆ ನಿನಗೆ ಜೀವಾವಧಿಯಲ್ಲ ಮರಣದಂಡನೆ ಹಾಕಬೇಕಿತ್ತು ಅಂತ ಚೆನ್ನಾಗಿ ಉಗ್ದಿದ್ದಾರೆ.
ಇನ್ನು ಜೀವಾವಧಿ ಆದ ಮೇಲೆ ಜೈಲಿನಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಲೈಬ್ರರಿ ಕ್ಲರ್ಕ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ಅದಕ್ಕೆ 522 ರೂಪಾಯಿ ಪ್ರತಿದಿನ ಕೂಲಿ ಪಡೀತಿದ್ದಾರೆ. ತಾನು ತೋಡಿದ ಹಳ್ಳಕ್ಕೆ ತಾನೇ ಬಿದ್ದ. ಇಷ್ಟಾದರೂ ಕೂಡ ಪ್ರಜ್ವಲ್ ರೇವಣ್ಣ ಅವರು ಒಳ್ಳೆಯ ಲಾಯರ್ಗಳನ್ನಿಟ್ಟು ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಅರ್ಜಿಗಳನ್ನು ಹಾಕ್ತಾನೆ ಬಂದಿದ್ರು. ಇವತ್ತು ಕೂಡ ಅದರ ವಿಚಾರಣೆ ಇತ್ತು. ವಿಚಾರಣೆ ವೇಳೆ ಪ್ರಜ್ವಲ್ ರೇವಣ್ಣರವರ ಪರ ವಕೀಲರಾದ ಸಿದ್ಧಾರ್ಥ್ ಲೂಥ್ರಾ ಅದ್ಭುತವಾಗಿ ವಾದ ಮಂಡಿಸಿದ್ದಾರೆ. ಇನ್ನು ಇದು ಜಡ್ಜ್ ಸೇರಿದಂತೆ ಕೋರ್ಟ್ನ ಎಲ್ಲರ ಗಮನ ಸೆಳೆಯಿತು. ಅವರು ಹಾಕಿದ ಮೊದಲನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಸಂತ್ರಸ್ತೆ ಯಾಕೆ ಮೌನವಾಗಿದ್ದಾರೆ ಅಂದ್ರೆ, ಪ್ರಜ್ವಲ್ ರೇವಣ್ಣ ಅವರು ಸಂತ್ರಸ್ತೆಯನ್ನು 2019ರಿಂದ 2021ರವರೆಗೆ ಬಳಸಿಕೊಂಡಿದ್ರು ಎಂದು ದೂರಿನಲ್ಲಿಯೇ ಉಲ್ಲೇಖವಾಗಿತ್ತು. ಆದರೆ ಆ ಮಹಿಳೆ 2 ವರ್ಷ ಸುಮ್ಮನಿದ್ದು 2023ರಲ್ಲಿ ದೂರು ಸಲ್ಲಿಸಿದ್ದು ಯಾಕೆ? ಸರಿಸುಮಾರು 3 ವರ್ಷಗಳ ಕಾಲ ಸಂತ್ರಸ್ತೆ ಮೌನ ವಹಿಸಿದ್ದು ಯಾಕೆ? ದಿಢೀರಂತ ತಪ್ಪು ನಡೆದು 3 ವರ್ಷಗಳಾದ ಮೇಲೆ ಜ್ಞಾನೋದಯವಾಗಿಬಿಡ್ತಾ? ಈ ಪ್ರಶ್ನೆಗಳಿಗೆ ಇವತ್ತಿನವರೆಗೂ ಕೂಡ ಸಂತ್ರಸ್ತೆಯ ಬಳಿ ಉತ್ತರಗಳು ಇಲ್ಲ. ಯಾಕೆ ಎಂದು ವಾದ ಮಂಡಿಸಿದರು. ಇನ್ನು ಎರಡನೇ ಪಾಯಿಂಟ್ ಏನಂದ್ರೆ, ಇದು ರಾಜಕೀಯ ದುರುದ್ದೇಶ ಅಥವಾ ಷಡ್ಯಂತ್ರ. ಪ್ರಜ್ವಲ್ ರೇವಣ್ಣ ಪರ ವಕೀಲರು ಹೇಳ್ತಿರೋದು ಏನೆಂದ್ರೆ, ಪ್ರಜ್ವಲ್ ರೇವಣ್ಣರವರು ವಿದೇಶ ಪ್ರವಾಸ ಕೈಗೊಳ್ಳೋ ಮೊದಲು ಯಾವುದೇ ಕೇಸ್ಗಳು ಅವರ ಮೇಲೆ ದಾಖಲಾಗಿರಲಿಲ್ಲ. ಆದರೆ ವಿದೇಶ ಪ್ರವಾಸದಲ್ಲಿದ್ದಾಗಲೇ 3 ಕೇಸ್ಗಳನ್ನು ದಾಖಲಿಸಲಾಗಿದೆ. ಅದರಲ್ಲೂ ಕರ್ನಾಟಕ ರಾಜ್ಯ ಪ್ರಕಾರ ಸಂತ್ರಸ್ತೆಯನ್ನು ಬಳಸಿಕೊಂಡು ಈ ಪ್ರಕರಣ ದಾಖಲಿಸಲಾಗಿದೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣರವರು ಹಾಸನದಿಂದ 2 ಬಾರಿ ಜೆಡಿಎಸ್ನಿಂದ ಎಂಪಿ ಆಗಿದ್ರು. ಅದಕ್ಕೂ ಮುಂಚೆ ಹಾಸನದಿಂದ ದೇವೇಗೌಡರು ಎಂಪಿ ಆಗ್ತಿದ್ರು. ಆದರೆ ಕಾಂಗ್ರೆಸ್ ಈ ಪ್ರಕರಣವನ್ನ ದೊಡ್ಡದು ಮಾಡಿ ರಾಜಕೀಯ ಲಾಭವನ್ನ ಪಡೆದು ಹಾಸನದಲ್ಲಿ ಗೆದ್ದಿದೆ ಹಾಗೂ ದೇವೇಗೌಡರ ಕುಟುಂಬಕ್ಕೆ ಮಸಿ ಬಳಿಯಲು ಈ ಕೆಲಸವನ್ನ ಮಾಡಿದ್ದಾರೆ ಎಂದು ಲಾಯರ್ ಆರೋಪಿಸಿದರು. ಇನ್ನು ಮೂರನೇದು ಮತ್ತು ಪ್ರಮುಖ ಪಾಯಿಂಟ್ ಏನಂದ್ರೆ, ಮೊಬೈಲ್ ಫೋನನ್ನು ಯಾಕೆ ವಶಕ್ಕೆ ಪಡೆಯಲಿಲ್ಲ? ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷ್ಯವಾಗಿರೋದೇ ಈ ಮೊಬೈಲ್ ಫೋನ್. ಆ ಫೋನ್ನಲ್ಲಿ ಅತ್ಯಾಚಾರದ ವಿಡಿಯೋಗಳು ಇವೆ ಎಂದು ಆರೋಪಿಸಲಾಗಿತ್ತು. ಪ್ರಜ್ವಲ್ ರೇವಣ್ಣರವರ ಐಫೋನ್ ಅನ್ನು ಇದುವರೆಗೂ ಕೂಡ ಪೊಲೀಸರು ಯಾಕೆ ವಶಕ್ಕೆ ಪಡೆದಿಲ್ಲ? ಅಷ್ಟೇ ಅಲ್ಲದೆ ಮೊಬೈಲ್ ಫೋನ್ ನೀಡುವಂತೆ ಸೆಕ್ಷನ್ 91ರ ಅಡಿಯಲ್ಲಿ ನೋಟಿಸ್ ನೀಡಿಲ್ಲ. ಪ್ರಜ್ವಲ್ ರೇವಣ್ಣರವರ IMEI number ಬಳಸಿ ಮಾಹಿತಿ ಪಡೆಯಲು ಪೊಲೀಸರು ಯಾಕೆ ಪ್ರಯತ್ನ ಪಟ್ಟಿಲ್ಲ ಎಂದು ಪ್ರಶ್ನಿಸಿದ್ದಾರೆ.
ಇನ್ನು ಎಲ್ಲದಕ್ಕಿಂತ ಬಹು ಮುಖ್ಯವಾದದ್ದೇ ಈ ನಾಲ್ಕನೇ ಪಾಯಿಂಟ್, ಅದುವೇ FSL ಸಾಕ್ಷ್ಯದಲ್ಲಿ ಸಂಶಯ. ಸ್ನೇಹಿತರೆ, ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಾಗಲು FSL ವರದಿ ತುಂಬಾ ಪ್ರಮುಖ ಸಾಕ್ಷ್ಯವಾಗಿತ್ತು. ಯಾಕಂದ್ರೆ ಈ ವಿಡಿಯೋದಲ್ಲಿ ಇರೋದು ಪ್ರಜ್ವಲ್ ರೇವಣ್ಣನೇ ಅಲ್ಲ ಎಂದು ಪ್ರಜ್ವಲ್ ರೇವಣ್ಣ ಪರ ವಕೀಲರು ವಾದಿಸಿದ್ರು. ಆ ವಿಡಿಯೋಗಳಲ್ಲಿ ಎಲ್ಲೂ ಕೂಡ ಪ್ರಜ್ವಲ್ ರೇವಣ್ಣರವರ ಮುಖ ಕಾಣಿಸಿರ್ಲಿಲ್ಲ, ಬರೀ ಅವರ ದೇಹ ಮತ್ತು ಅವರ ವಾಯ್ಸ್ ಮಾತ್ರ ಕೇಳಿಸ್ತಿತ್ತು. ಇನ್ನು ಈ FSL ಸಾಕ್ಷ್ಯದ ಮೇಲೆಯೇ ಪ್ರಜ್ವಲ್ ರೇವಣ್ಣ ಪರ ವಕೀಲ ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಈ ಪ್ರಕರಣದಲ್ಲಿ DNA ಪರೀಕ್ಷೆ ನಡೆಸಿದ್ದ ವ್ಯಕ್ತಿಯೇ ಮೃತಪಟ್ಟಿದ್ದಾರೆ, ಈಗ ಅವರು ಬದುಕಿಲ್ಲ. ಹೇಗೆ ಅವರು ಕೊಟ್ಟಿರುವಂತಹ ವರದಿಯನ್ನ ನಂಬಲು ಸಾಧ್ಯ? ಅಷ್ಟೇ ಅಲ್ಲದೆ ಪೊಲೀಸರು ಆ ಮಹಿಳೆಯ ಬಟ್ಟೆಯನ್ನು ವಶಕ್ಕೆ ಪಡೆದಿರುವ ವಿಚಾರದಲ್ಲೂ ಕೂಡ ಎಡವಟ್ಟು ಮಾಡಿದ್ದಾರೆ ಎಂದು ಪ್ರಜ್ವಲ್ ಪರ ವಕೀಲರು ನ್ಯಾಯಾಧೀಶರ ಮುಂದೆ ತಿಳಿಸಿದರು. ಅವರು ಹಾಕಿರುವಂತಹ ಪಾಯಿಂಟ್ಗಳನ್ನ ನೋಡಿ ಇನ್ನೇನು ಬೇಲ್ ಸಿಕ್ಕೇ ಬಿಡ್ತು ಅಂತ ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ರು. ಅಷ್ಟರಲ್ಲೇ ಸರ್ಕಾರದ ಪರ ವಕೀಲರು ಎದ್ದು ನಿಂತು ಒಂದು ಪಾಯಿಂಟ್ ಅನ್ನ ಹಾಕ್ತಾರೆ. ನೀವು ಪ್ರಜ್ವಲ್ಗೆ ಜಾಮೀನು ಕೊಟ್ಟು ಆತ ಸಮಾಜದ ಮುಂದೆ ಬಂದ್ರೆ ಜನರಿಗೆ ಯಾವ ಸಂದೇಶ ಹೋಗುತ್ತೆ ಹೇಳಿ? ಅತ್ಯಾಚಾರ ಮಾಡಿ ದುಡ್ಡು ಕೊಟ್ಟು ಹೊರಗಡೆ ಬಂದಿದ್ದಾರೆ ಅಂತ ಜನರು ಅಂದ್ಕೊಳ್ತಾರೆ. ಅಷ್ಟೇ ಅಲ್ಲದೆ ನೀನು ಹೊರಗಡೆ ಬಂದ ಮೇಲೆ ಮತ್ತದೇ ಹಳೇ ಕೆಲಸವನ್ನ ಶುರು ಮಾಡ್ಕೊಳ್ಳಲ್ಲ ಅಂತ ಏನ್ ಗ್ಯಾರಂಟಿ? ಈ ಕಾರಣಕ್ಕೆ ಪ್ರಜ್ವಲ್ಗೆ ಬೇಲ್ ಕೊಡಬಾರದು ಎಂದು ಸರ್ಕಾರದ ಪರ ವಕೀಲರು ವಾದವನ್ನ ಮಂಡಿಸಿದರು. ಇನ್ನು ಎರಡೂ ಕಡೆ ವಾದ ವಿವಾದಗಳನ್ನ ಕೇಳಿಸಿಕೊಂಡ ಹೈಕೋರ್ಟ್ನ ಜಡ್ಜ್ಗಳು ಬೇಲನ್ನು ನಿರಾಕರಿಸಿದ್ದಾರೆ. ಒಟ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಹೈಕೋರ್ಟ್ನಲ್ಲೂ ಬೇಲ್ ಸಿಗಲಿಲ್ಲ. ಇನ್ನು ಸುಪ್ರೀಂ ಕೋರ್ಟ್ಗೆ ಹೋಗೋದಷ್ಟೇ ಬಾಕಿ ಉಳಿದಿದೆ. ನಿಮ್ಗೆ ಏನನ್ಸುತ್ತೆ ಸ್ನೇಹಿತರೆ, ಪ್ರಜ್ವಲ್ ರೇವಣ್ಣಗೆ ಬೇಲ್ ಸಿಗಬೇಕಾ ಅಥವಾ ಜೀವನವಿಡೀ ಜೈಲಿನಲ್ಲೇ ಸಾಯಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.